ಹಾಗಾಗಿ ನಾನು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತೇಳಿ ನನ್ನ ಒಂದು ಇಂಗಿತ ಇದೆ. ಹಾಗಾಗಿ ನನ್ನ ನಾಯಕರುಗಳ ಜೊತೆ, ಮುಖಂಡರುಗಳ ಜೊತೆ, ಗೌರವಾನ್ವಿತ ಮುಖ್ಯಮಂತ್ರಿಗಳ ಜೊತೆ ನನ್ನ ಆ ಭಾವನೆಗಳನ್ನು ಹಂಚ್ಕೊಳ್ತಕ್ಕಂಥ ಕಾರ್ಯಕ್ರಮಕ್ಕೆ ನಾನು ಆಗಾಗ ಬಂದು ಭೇಟಿ ಮಾಡ್ತಾ ಇರ್ತೇನೆ. ಹಾಗಾಗಿ ನನಗೆ ಒಂದು ವಿಶ್ವಾಸ ಇದೆ, ನಂಬಿಕೆ ಇದೆ. ನನಗೆ ಗೌರವಾನ್ವಿತ ಮುಖ್ಯಮಂತ್ರಿಗಳು ಮತ್ತು AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರ ನಾಯಕತ್ವದಲ್ಲಿ ನನಗೆ ಸಹಕಾರ ಆಗ್ತದೆ. ನನ್ನ 8 ನನ್ನ ಕ್ಷೇತ್ರದ MLAಗಳು, ಮಾಜಿ ಶಾಸಕರ ಸಹಕಾರದಲ್ಲಿ ನನಗೆ ಫಲ ಸಿಗುತ್ತೆ ಅಂತೇಳಿ ನಂಬಿಕೆ ಇಟ್ಕೊಂಡಿದ್ದೇನೆ. ಈಗಾಗಲೇ ಕಳೆದ ಒಂದು ವರ್ಷಗಳಲ್ಲೂ ಕೂಡ ಕ್ಷೇತ್ರದ ಉದ್ದಗಲಕ್ಕೆ ನಾನು ಪ್ರವಾಸ ಮಾಡಿದ್ದೇನೆ, ನಾಯಕರ ಜೊತೆ ಸಮಾಲೋಚನೆ ಮಾಡಿಕೊಂಡಿದ್ದೇನೆ, ಕಾರ್ಯಕರ್ತರ ಜೊತೆ ಹಂಚ್ಕೊಂಡಿದ್ದೇನೆ. ಹಾಗಾಗಿ ನನಗೆ ವಿಶ್ವಾಸ ಇದೆ, ನನಗೆ ಒಳ್ಳೆಯದಾಗ್ತದೆ ಅಂತೇಳಿ ಅಂದ್ಕೊಂಡಿದ್ದೇನೆ. ಆ ಕ್ಷೇತ್ರವನ್ನು ಕಾಂಗ್ರೆಸ್ನ ಚುನಾಯಿತ ಪ್ರತಿನಿಧಿಯಾಗಿ ಮಾಡೋದಕ್ಕೆ ನಮ್ಮೆಲ್ಲರ ಪ್ರಯತ್ನ ಸಾಗಿದೆ.
ಅಲ್ಲ, ಈಗಾಗಲೇ ಕೂಡ ಟಿಕೆಟ್ ಫೈನಲ್ ಆಗಿದೆ, ನಾಳೆ ಅಷ್ಟೇ ಕೂಡ ಅನೌನ್ಸ್ ಆಗೋದು ಅಂತ ಹೇಳ್ತಾರೆ. ಏನು
ಇಲ್ಲ, ಈಗಾಗಲೇ ರಾಜ್ಯದ ಒಂದು ಚುನಾವಣಾ ಸಮಿತಿ ಸಭೆ ಕಳೆದ 2 ದಿವಸಗಳಿಂದ ಆಗಿತ್ತು. ಅದನ್ನು ದೆಹಲಿಯ ವರಿಷ್ಠರ ಸಮಿತಿಗೆ ಕಳಿಸ್ಕೊಡಲಾಗಿದೆ. 18ನೇ ತಾರೀಕು ಬಹುಶಃ ಸಭೆ ಇದೆ ಅಂತೇಳಿ ಅಂದ್ಕೊಂಡಿದ್ದೇನೆ. 18ನೇ ತಾರೀಕು ಸಂಜೆ ದೆಹಲಿನಲ್ಲಿ ಈ ಒಂದು ಇನ್ನು ಉಳಿದಿರತಕ್ಕಂಥ 21 ಅಭ್ಯರ್ಥಿಗಳ ಬಗ್ಗೆ ಸುದೀರ್ಘವಾದಂಥ ಒಂದು ಚರ್ಚೆ ಮತ್ತು ನಮ್ಮ ಪ್ರಕಟಣೆ ಆಗ್ತಕ್ಕಂಥ ನಿಶ್ಚಿತ ಇರ್ತಕ್ಕಂಥದ್ದು ಇದೆ ಅಂತೇಳಿ ಹೇಳಕ್ಕೆ ಬಯಸ್ತೇನೆ.
ಸರ್, ಯಾರ್ಯಾರ ಹೆಸರು ಹೋಗಿದೆ ಅಂತ?
ಸರ್, ಈಗ ಸಚಿವರು ಸ್ಪರ್ಧೆ ಮಾಡಬೇಕು ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಅಂದ್ರೆ ಸಚಿವರು ಸ್ಪರ್ಧೆ ಮಾಡೋದ್ರೆ ತಮ್ಮ ಕ್ಷೇತ್ರದಿಂದ ತಾವು ಅದಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ.
ಇಲ್ಲ, ಅದು ನಾವು ಇಲ್ಲಿವರೆಗೂ ಕೇಳಿರೋ ಪ್ರಕಾರ ಯಾವುದೇ ಸಚಿವರ ಸ್ಪರ್ಧೆ ಮಾಡ್ತಕ್ಕಂಥ ಆಕಾಂಕ್ಷೆಗಳನ್ನು ನಾವು ಎಲ್ಲೂ ಕೂಡ ಗಮನಿಸಿಲ್ಲ. ಅವರೇ ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ನಮ್ಮ ಸರ್ಕಾರದ ವತಿಯಿಂದಾಗಲಿ ಅಥವಾ ನಮ್ಮ ಮುಖಂಡರ ಒತ್ತಡದಿಂದಲೂ ಕೂಡ ಆ ಒಂದು ಪ್ರಸ್ತಾಪಗಳಿಲ್ಲ. ಹಾಗಾಗಿ ಇದು ಮಾಧ್ಯಮದಲ್ಲೇ ಒಂದು ಬಿಂಬಿತ ಆಗಿರ್ತಕ್ಕಂಥದ್ದು ಅಂತೇಳಿ ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ಯಾವುದೇ ಸಚಿವರು ಆ ಕಣದಲ್ಲಿ ಇಲ್ಲ ಅಂತೇಳಿ ನನ್ನ ಭಾವನೆ.
ಅಲ್ಲ, ಸಚಿವರು ಸ್ಪರ್ಧೆ ಮಾಡಿದ್ರೆ ತಾವು ಅವರಿಗೆ ಸಹಕರಿಸಿದ್ರೆ
ಖಂಡಿತ ಒಟ್ಟಾರೆ ಈಗ ನಮ್ಮ ಪಕ್ಷದ ವರಿಷ್ಠರು ಏನು ತೀರ್ಮಾನ ಮಾಡ್ಕೊಳ್ತಾರೋ ಅದಕ್ಕೆಲ್ಲರೂ ನಾವು ಬದ್ಧರಾಗ್ತೀವಿ.
ಸಚಿವರಾಗಿರುವಂತವ್ರು ಮತ್ತೆ ಸ್ಪರ್ಧೆ ಮಾಡೋದಾ ಅಥವಾ ಹೇಗೆ?
ಏನು
ಸಚಿವರಾಗಿರುವಂತವ್ರು ಸ್ಪರ್ಧೆ ಮಾಡೋ ಅನಿವಾರ್ಯತೆ ಇದೆಯಾ ಅಂತ.
ಇಲ್ಲ, ಆ ಥರದ್ದೇನು ನಮ್ಮ ಕ್ಷೇತ್ರದಲ್ಲಿ ಆ ಪ್ರಶ್ನೆ ಇಲ್ಲ. ನಮ್ಮ ಸನ್ಮಾನ್ಯ ಮಹದೇವಪ್ಪನವರೇ ಅದನ್ನು ವ್ಯಕ್ತಪಡಿಸ್ಕೊಂಡಿರೋದ್ರಿಂದ ಅವರು ಈ ರಾಜ್ಯದ ಒಬ್ಬ ಪ್ರಬಲ ಮಂತ್ರಿಯಾಗಿ ಕೆಲಸವನ್ನು ಮಾಡ್ತಿದ್ದಾರೆ. ಸಾರ್ವಜನಿಕರ ಒಳಿತುಗೋಸ್ಕರ ಒಂದು ಪ್ರಜಾಪ್ರಭುತ್ವದ ಹಾದಿಯಲ್ಲಿ ಉತ್ತಮ ಸಾರ್ವಜನಿಕರ ಸವಲತ್ತುಗಳಿಗೋಸ್ಕರ ಕೊಡ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಮಹದೇವಪ್ಪನವರು ಇನ್ನೂ ಮಂತ್ರಿಯಾಗಿ ಮುಂದುವರಿಬೇಕು ಅನ್ನೋದು ಅವರ ಬೆಂಬಲಿಗರ, ಅವರ ಅಭಿಮಾನಿಗಳ ಮತ್ತು ಕ್ಷೇತ್ರದ ನಾಯಕರ ಎಲ್ಲ ಅಭಿಪ್ರಾಯಗಳಾಗಿದೆ. ಹಾಗಾಗಿ ಅವರು ಅದನ್ನು ವ್ಯಕ್ತಪಡಿಸ್ಕೊಂಡಿದ್ದಾರೆ.
ಮಗನಿಗೆ ಒಂದು ಟಿಕೆಟ್ ಅನ್ನ ಕೊಡಬೇಕು ಅಂತ ಸಹ ಹೇಳಿದ್ರು.
ಅವರು ಕೇಳ್ತಕ್ಕಂಥದ್ದು ಸಹಜ, ಆದರೆ ಒಟ್ಟಾರೆ ನಮ್ಮ ನಾಯಕರುಗಳು ಆ ತೀರ್ಮಾನವನ್ನು ಮಾಡ್ತಾರೆ.
ಸರ್, ಯಾರ್ಯಾರ ಹೆಸರು ಡೆಲ್ಲಿಗೆ ಹೋಗಿದೆ ಅಂತ? ಡೆಲ್ಲಿಗೆ ಯಾರ್ಯಾರ ಹೆಸರು ಹೋಗಿದೆ ಅಂತ?
ಆದರೆ ನಾನು ಆ ಸಮಿತಿಲಿ ಇಲ್ಲ, ಹಾಗಾಗಿ ನನಗೆ ಅದು ಗೊತ್ತಿಲ್ಲ.
ಮೋದಿಯವರ ಈ ಒಂದು ಇದನ್ನ ಬಿಜೆಪಿನ ಎದುರಿಸೋದಕ್ಕೆ ಮಹದೇವಪ್ಪ ಅವರೇ ಕರೆಕ್ಟ್ ಆದ ಕ್ಯಾಂಡಿಡೇಟ್ ಅಂತೀರಾ?
ಮೋದಿಯವರನ್ನು ನೀವು ಯಾಕೆ ಅಷ್ಟು ದೊಡ್ಡದು ಮಾಡ್ತಾ ಇದ್ದೀರಿ ನನಗೇನು ಗೊತ್ತಾಗ್ತಾ ಇಲ್ಲ. ಮೋದಿಯವರನ್ನು ನಮ್ಮ ಕೆಲವು ಒಂದು ವ್ಯವಸ್ಥೆಗಳ ಮೂಲಕ ಅವರು ಬಿಂಬಿತ ಆಗ್ತಿದ್ದಾರೆ ಹೊರತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾರ್ವಜನಿಕರ ಲೋಕದಲ್ಲಿ ಮೋದಿಯವರು ಎಲ್ಲೂ ಕೂಡ ಆ ದಿಕ್ಕಿನಲ್ಲಿ ಅವರು ಆಗಿಲ್ಲ. ಸಾರ್ವಜನಿಕರ ಅಭಿವೃದ್ಧಿ ಪ್ರಗತಿಯಲ್ಲಿ ಸಂಪೂರ್ಣವಾಗಿ ಅವರು ಶೂನ್ಯದ ವ್ಯವಸ್ಥೆಯಲ್ಲಿ ಸನ್ಮಾನ್ಯ ಮೋದಿಯವರು ಇದ್ದಾರೆ.
ಅಲ್ಲ ಸರ್, ಮಾದೇವಪ್ಪ ಅವರೇ ಸೂಕ್ತ ಅಭ್ಯರ್ಥಿ ಆದ್ರೆ ಒಳ್ಳೇದಾ ಅನ್ಸುತ್ತಾ ಅಂತ?
ಭಾಳ ಸರಳ ವ್ಯಕ್ತಿಯನ್ನು ಕೂಡ ನಿಲ್ಲಿಸಿ ಮೋದಿಯವರನ್ನ ಫೈಟ್ ಮಾಡ್ತಕ್ಕಂಥ ಕ್ಷೇತ್ರ ಚಾಮರಾಜನಗರ. ಹಾಗಾಗಿ ಮಾದೇವಪ್ಪನವರು ಅಷ್ಟು ದೊಡ್ಡ ನಾಯಕರನ್ನು ಆ ಒಂದು ಚುನಾವಣೆಗೆ ನಿಲ್ಲಿಸಕ್ಕಂಥದ್ದು ನನ್ನ ದೃಷ್ಟಿನಲ್ಲಿ ಒಳ್ಳೆಯದಲ್ಲ. ಅವರು ಕೂಡ ಅದನ್ನು ವ್ಯಕ್ತಪಡಿಸ್ಕೊಂಡಿದ್ದಾರೆ.